തനു നിന്നു മനവു നിന്നു തനു നിന്നു മനവു നിന്നു എന്ന ജീവന ജീവനു നിന്നു നു നിന്നവന ഋണവും മാത്ര വിനന്നത ಓಂ ಶಾಂತಿ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಏಳು ಸಮಯದ ಮಹತ್ವವನ್ನು ತಿಳಿದು ಕರ್ಮದ ಗುಹ್ಯಗತಿಯ ಕಡೆ ಗಮನವನ್ನಿಡಿ ನಷ್ಟಮೋಹ ಎವರ್ ರೆಡಿಯಾಗಿ ಇಂದು ಸರ್ವ ಖಜಾನೆಗಳ ದಾತ ಜ್ಞಾನದ ಖಜಾನೆ ಶಕ್ತಿಗಳ ಖಜಾನೆ ಸರ್ವ ಗುಣಗಳ ಖಜಾನೆ ಶ್ರೇಷ್ಠ ಸಂಕಲ್ಪಗಳ ಖಜಾನೆಯನ್ನು ಕೊಡುವಂತಹ ಬಾಗ್ತಾದರವರು ತನ್ನ ನಾಲ್ಕೂ ಕಡೆಯ ಖಜಾನೆಯ ಬಾಲಕ ಸೊ ಮಾಲೀಕ ಅಧಿಕಾರಿ ಮಕ್ಕಳನ್ನು ನೋಡ್ತಿದ್ದಾರೆ ಅಖಂಡ ಖಜಾನೆಗಳ ಮಾಲೀಕ ತಂದೆ ಎಲ್ಲ ಮಕ್ಕಳಿಗೆ ಖಜಾನೆಗಳಿಂದ ಸಂಪನ್ನ ಮಾಡ್ತಿದ್ದಾರೆ ಪ್ರತಿಯೊಬ್ಬರೂ ಸರ್ವ ಖಜಾನೆಗಳನ್ನು ಕೊಡ್ತಾರೆ ಪ್ರತಿಯೊಬ್ಬರಿಗೂ ಸರ್ವ ಖಜಾನೆಗಳನ್ನು ಕೊಡ್ತಾರೆ ಕೆಲವರಿಗೆ ಕಡಿಮೆ ಕೆಲವರಿಗೆ ಜಾಸ್ತಿ ಕೊಡೋದಿಲ್ಲ ಏಕೆಂದರೆ ಅಖಂಡ ಖಜಾನೆಯಾಗಿದೆ ನಾಲ್ಕು ಕಡೆಯ ಮಕ್ಕಳು ಬಾಕ್ತಾದರವರ ನಯನಗಳಲ್ಲಿ ಸಮಾವೇಶವಾಗಿದ್ದಾರೆ ಎಲ್ಲ ಖಜಾನೆಗಳಿಂದ ಸಂಪನ್ನ ಹರ್ಷಿತರಾಗ್ತಿದ್ದಾರೆ ವರ್ತಮಾನ ಸಮಯಾನುಸಾರ ಎಲ್ಲದಕ್ಕಿಂತ ಅಮೂಲ್ಯವಾದ ಶ್ರೇಷ್ಠ ಖಜಾನೆಯಾಗಿದೆ ಪುರುಷೋತ್ತಮ ಸಂಗಮದ ಸಮಯ ಏಕೆಂದರೆ ಈ ಸಮಯದಲ್ಲಿಯೇ ಇಡೀ ಕಲ್ಪದ ಪ್ರಾಪ್ತಿ ಮಾಡಿಕೊಳ್ಳಬಹುದಾಗಿದೆ ಈ ಚಿಕ್ಕದಾದ ಯುಗದ ಒಂದು ಸೆಕೆಂಡಿನ ಪ್ರಾಪ್ತಿಗಳು ಮತ್ತು ಪ್ರಾಲಬ್ಧದನುಸಾರ ಒಂದು ಸೆಕೆಂಡಿನ ಬೆಲೆ ಒಂದು ವರ್ಷದ ಸಮಾನ ಆಗಿದೆ ಈ ಸಮಯ ಇಷ್ಟು ಅಮೂಲ್ಯವಾಗಿದೆ ಗಾಯನ ಮಾಡಲಾಗಿದೆ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಏಕೆಂದರೆ ಈ ಸಮಯದಲ್ಲಿ ಪರಮಾತ್ಮನ ಪಾತ್ರ ನೋಂದಣಿಯಾಗಿದೆ ಅದರಿಂದ ಈ ಸಮಯವನ್ನು ವಜ್ರ ಸಮಾನ ಎನ್ನಲಾಗ್ತದೆ ಸತ್ಯಯುಗವನ್ನು ಚಿನ್ನದ ಯುಗವೆನ್ನುತ್ತಾರೆ ಆದರೆ ಈ ಸಮಯದಲ್ಲಿ ಸಮಯವೂ ವಜ್ರ ಸಮಾನವಾಗಿದೆ ಹಾಗೂ ತಾವೆಲ್ಲ ಮಕ್ಕಳು ಸಹ ವಜ್ರ ಸಮಾನ ಜೀವನದ ಅನುಭವಿ ಆತ್ಮಗಳಾಗಿದ್ದೀರಿ ಈ ಸಮಯದಲ್ಲಿಯೇ ಬಹುಕಾಲದಿಂದ ಅಗಲಿ ಹೋದ ಆತ್ಮಗಳು ಪರಮಾತ್ಮನ ಮಿಲನ ಪರಮಾತ್ಮನ ಪ್ರೀತಿ ಪರಮಾತ್ಮನ ಜ್ಞಾನ ಪರಮಾತ್ಮನ ಖಜಾನೆಗಳ ಪ್ರಾಪ್ತಿಯ ಅಧಿಕಾರಿಯಾಗಿದ್ದೀರಿ ಇಡೀ ಕಲ್ಪದಲ್ಲಿ ದೇವಾತ್ಮರು ಮಹಾತ್ಮರಾಗಿದ್ದೀರಿ ಆದರೆ ಈ ಸಮಯದಲ್ಲಿ ಪರಮಾತ್ಮ ಈಶ್ವರಿಯ ಪರಿವಾರವಾಗಿದೆ ಆದ್ದರಿಂದ ವರ್ತಮಾನ ಸಮಯದ ಮಹತ್ವ ಎಷ್ಟಿದೆಯೋ ಈ ಮಹತ್ವವನ್ನರಿತು ತಮ್ಮನ್ನು ಎಷ್ಟು ಶ್ರೇಷ್ಠ ಮಾಡಿಕೊಳ್ಳಬೇಕೋ ಅಷ್ಟು ಮಾಡಿಕೊಳ್ಳಬಹುದು ತಾವೆಲ್ಲರೂ ಈ ಮಹಾನ್ ಯುಗದ ಪರಮಾತ್ಮ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪದುಮ ಪದುಮ ಭಾಗ್ಯವಂತರಾಗಿದ್ದೀರಲ್ಲವೇ ಹಾಗೆಯೇ ತಮ್ಮ ಶ್ರೇಷ್ಠ ಭಾಗ್ಯದ ಆತ್ಮಿಕ ನಶೆ ಹಾಗೂ ಭಾಗ್ಯವನ್ನರಿತು ಇದರ ಅನುಭವ ಮಾಡ್ತಿದ್ದೀರಾ ಸಂತೋಷವಾಗುತ್ತಿದೆಯಲ್ಲವೇ ಹೃದಯದಲ್ಲಿ ಯಾವ ಗೀತೆ ಹಾಡ್ತೀರಿ ವಾಹ್ ನನ್ನ ಭಾಗ್ಯ ವಾಹ್ ಏಕೆಂದರೆ ಈ ಸಮಯದ ಶ್ರೇಷ್ಠ ಭಾಗ್ಯದ ಮುಂದೆ ಮತ್ಯಾವ ಯುಗದಲ್ಲೂ ಇಂತಹ ಶ್ರೇಷ್ಠ ಭಾಗ್ಯ ಪ್ರಾಪ್ತಿಯಾಗಲು ಸಾಧ್ಯವಿಲ್ಲ ಸದಾ ತಮ್ಮ ಭಾಗ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಹರ್ಷಿತರಾಗುತ್ತಿದ್ದೀರಲ್ಲವೇ ಆಗುತ್ತೀರಲ್ಲವೇ ಯಾರು ಸದಾ ಹರ್ಷಿತರಾಗಿರುತ್ತೇವೆ ಕೆಲವೊಮ್ಮೆ ಅಲ್ಲ ಎಂದು ತಿಳಿಯುತ್ತಿರೋ ಯಾರು ಸದಾ ಹರ್ಷಿತರಾಗಿರುತ್ತೀರೋ ಅವರು ಕೈ ಎತ್ತಿ ಸದಾ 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 ಎನ್ನುವುದನ್ನು ಅಂಡರ್ಲೈನ್ ಮಾಡಿ ಈಗ ಟಿ ವಿಯಲ್ಲಿ ತಮ್ಮ ಚಿತ್ರ ಬರುತ್ತಿದೆ ಸದಾ ಆಗಿರುವಂಥವರ ಚಿತ್ರ ಬರುತ್ತಿದೆ ಶುಭಾಶಯಗಳು ಮಾತೆಯರು ಕೈಯೆತ್ತಿ ಶಕ್ತಿಯರು ಕೈ ಎತ್ತಿ ಡಬಲ್ ವಿದೇಶಿ ಯಾವ ಶಬ್ದವನ್ನಿಟ್ಟುಕೊಳ್ಳುತ್ತೀರಿ ಸದಾ ಕೆಲವೊಮ್ಮೆ ಎನ್ನುವವರಂತೂ ಹಿಂದೆ ಬರ್ತಾರೆ ಬಾಗ್ತಾದರವರು ಮೊದಲು ಸಹ ತಿಳಿಸಿದ್ದೆವು ಸಮಯದ ವೇಗ ಬಹಳ ತೀವ್ರ ಗತಿಯಿಂದ ಮುಂದೊರೆಯುತ್ತಿದೆ ಸಮಯದ ಗತಿಯನ್ನು ತಿಳಿದಿರುವಂತಹ ತಾವು ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಿ ಮಾಸ್ಟರ್ ಸರ್ವಶಕ್ತಿವಂತನಾದ ನಮ್ಮ ವೇಗ ತೀವ್ರವಾಗಿದೆಯೇ ಪುರುಷಾರ್ಥವಂತೂ ಎಲ್ಲರೂ ಮಾಡ್ತಿದ್ದಾರೆ ಆದರೆ ಬಾಗ್ತಾದರವರು ಏನನ್ನು ನೋಡಲು ಬಯಸ್ತಾರೆ ಪ್ರತಿಯೊಬ್ಬ ಮಗು ತೀವ್ರ ಪುರುಷಾರ್ಥಿ ಪ್ರತಿಯೊಂದು ಸಬ್ಜೆಕ್ಟಿನಲ್ಲಿ ಪಾಸ್ ವಿತ್ ಆನರ್ ಆಗಿದ್ದೀರಾ ಅಥವಾ ಕೇವಲ ಪಾಸ್ ಆಗಿದ್ದೀರಾ ತೀವ್ರ ಪುರುಷಾರ್ಥಿಯ ಲಕ್ಷಣಗಳು ವಿಶೇಷವಾಗಿ ಎರಡಿವೆ ಒಂದು ನಷ್ಟಮೋಹ ಇನ್ನೊಂದು ಎವರ್ ರೆಡಿ ಎಲ್ಲದಕ್ಕಿಂತ ಮೊದಲು ನಷ್ಟಮೋಹ ಈ ದೇಹಭಾನ ದೇಹಾಭಿಮಾನದಿಂದ ಇದೆ ಹಾಗಾದರೆ ಮತ್ಯಾವುದೇ ಮಾತುಗಳಿಂದ ನಷ್ಟಮೋಹವಾಗುವುದರಲ್ಲಿ ಕಷ್ಟವೇನೂ ಇಲ್ಲ ದೇಹಭಾನದ ಚಿಹ್ನೆಯಾಗಿದೆ ವ್ಯರ್ಥ ವ್ಯರ್ಥ ಸಂಕಲ್ಪ ವ್ಯರ್ಥ ಸಮಯ ಇದರ ಪರಿಶೀಲನೆಯನ್ನು ತಾವು ಸ್ವಯಂ ಮಾಡಿಕೊಳ್ಳಬಹುದು ಸಾಧಾರಣ ಸಮಯವೂ ಸಹ ನಷ್ಟಮೋಹಿಯಾಗಲು ಬಿಡುವುದಿಲ್ಲ ಆದ್ದರಿಂದ ಪ್ರತಿಯೊಂದು ಸೆಕೆಂಡ್ ಪ್ರತಿಯೊಂದು ಸಂಕಲ್ಪ ಪ್ರತಿಯೊಂದು ಕರ್ಮ ಸಫಲವಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ ಏಕೆಂದರೆ ಸಂಗಮ ಯುಗದಲ್ಲಿ ಸಫಲತೆ ತಮ್ಮ ಜನ್ಮ ಸಿದ್ಧ ಅಧಿಕಾರವಾಗಿದೆ ಎಂಬ ತಂದೆಯ ವಿಶೇಷ ವರದಾನವಿದೆ ಆದ್ದರಿಂದ ಅಧಿಕಾರ ಸಹಜತೆಯ ಅನುಭೂತಿ ಮಾಡಿಸುತ್ತದೆ ಹಾಗೂ ಎವರ್ ರೆಡಿ ಎವರ್ ರೆಡಿಯ ಅರ್ಥವಾಗಿದೆ ಮನ ವಚನ ಕರ್ಮ ಸಂಬಂಧ ಸಂಪರ್ಕದಲ್ಲಿ ಸಮಯದ ಆರ್ಡರ್ ಅಚಾನಕ್ ಆದಾಗ ಎವರ್ ರೆಡಿ ಆಗಿರುವುದು ಹಾಗೂ ಅಚಾನಕ್ ಆಗಲೇಬೇಕು ಹೇಗೆ ತಮ್ಮ ದಾದಿಯವರು ಅಚಾನಕ್ ಎವರ್ ರೆಡಿ ಆಗಿರುವುದನ್ನು ನೋಡಿದಿರಿ ಪ್ರತಿಯೊಂದು ಸ್ವಭಾವದಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ಸಹಜವಾಗಿ ಇದ್ದರು ಸಂಪರ್ಕದಲ್ಲಿ ಸಹಜತೆ ಸ್ವಭಾವದಲ್ಲಿ ಸಹಜತೆ ಸೇವೆಯಲ್ಲಿ ಸಹಜ ಸಂತುಷ್ಟಗೊಳಿಸುವುದರಲ್ಲಿ ಸಹಜತೆ ಸಂತುಷ್ಟವಾಗಿರುವುದರಲ್ಲಿಯೂ ಸಹಜತೆ ಆದ್ದರಿಂದ ಬಾಗ್ದಾದರವರು ಸಮಯದ ಸಮೀಪತೆಯ ಸೂಚನೆಯನ್ನು ಮತ್ತೆ ಮತ್ತೆ ನೀಡುತ್ತಿದ್ದಾರೆ ಸ್ವಪುರುಷಾರ್ಥದ ಸಮಯ ಬಹಳ ಕಡಿಮೆ ಇದೆ ಆದ್ದರಿಂದ ತಮ್ಮ ಜಮಾದ ಖಾತೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಮೂರು ವಿಧಿಗಳಿಂದ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವುದರ ಬಗ್ಗೆ ಮೊದಲು ತಿಳಿಸಿದ್ದೆವು ಮತ್ತೆ ತಿಳಿಸುತ್ತಿದ್ದೇವೆ ಈ ಮೂರು ವಿಧಿಗಳನ್ನು ಸ್ವಯಂನಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ ಒಂದು ಸ್ವಯಂನ ಪುರುಷಾರ್ಥದಿಂದ ಪ್ರಾಲಬ್ಧದ ಖಜಾನೆಯನ್ನು ಜಮಾ ಮಾಡಿಕೊಳ್ಳೋದು ಪ್ರಾಪ್ತಿಗಳ ಖಜಾನೆಯನ್ನು ಜಮಾ ಮಾಡಿಕೊಳ್ಳೋದು ಎರಡನೆಯದ್ದು ಸಂತುಷ್ಟವಾಗಿರುವುದು ಇದರಲ್ಲಿಯೂ ಸದಾ ಶಬ್ದವನ್ನು ಸೇರ್ಪಡೆ ಮಾಡಿ ಹಾಗೂ ಸರ್ವರನ್ನು ಸಂತುಷ್ಟಗೊಳಿಸುವುದರಲ್ಲಿಯೇ ಪುಣ್ಯದ ಖಾತೆ ಜಮಾ ಆಗ್ತದೆ ಹಾಗೂ ಈ ಪುಣ್ಯದ ಖಾತೆ ಅನೇಕ ಜನ್ಮಗಳ ಪ್ರಾಲಬ್ಧದ ಆಧಾರವಾಗಿರ್ತದೆ ಮೂರನೆಯದ್ದು ಸದಾ ಸೇವೆಯಲ್ಲಿ ಅವಿಶ್ರಾಂತ ನಿಸ್ವಾರ್ಥ ಹಾಗೂ ವಿಶಾಲ ಹೃದಯದಿಂದ ಸೇವೆ ಮಾಡುವುದು ಇದರಿಂದ ಯಾರ ಸೇವೆ ಮಾಡುತ್ತೀರೋ ಅವರಿಂದ ಸ್ವತಃ ಆಶೀರ್ವಾದಗಳು ಸಿಗ್ತವೆ ಸ್ವಯಂನ ಪುರುಷಾರ್ಥ ಪುಣ್ಯ ಹಾಗೂ ಆಶೀರ್ವಾದದ ಈ ಮೂರು ವಿಧಿಗಳಾಗಿವೆ ಈ ಮೂರು ಖಾತೆಗಳು ಜಮಾ ಆಗಿದೆಯೇ ಒಂದು ವೇಳೆ ಅಚಾನಕ್ ಯಾವುದೇ ಪೇಪರ್ ಬಂದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ ಏಕೆಂದರೆ ವರ್ತಮಾನ ಸಮಯದನುಸಾರ ಪ್ರಕೃತಿಯ ಏರುಪೇರಿನ ಸಣ್ಣ ಸಣ್ಣ ಮಾತುಗಳು ಎಂದಾದರೂ ಬರಬಹುದು ಆದ್ದರಿಂದ ಕರ್ಮದ ಗತಿಯ ಜ್ಞಾನದ ಕಡೆ ವಿಶೇಷ ಗಮನವಿರಲಿ ಕರ್ಮಗಳ ಗತಿ ಬಹಳ ಗುಹ್ಯವಾಗಿದೆ ಹೇಗೆ ಡ್ರಾಮಾದ ಬಗ್ಗೆ ಅಟೆನ್ಷನ್ ಇರುತ್ತದೆಯೋ ಆತ್ಮಿಕ ಸ್ವರೂಪದ ಗಮನವಿರುತ್ತದೆ ಧಾರಣೆಗಳ ಅಟೆನ್ಷನ್ ಇರುತ್ತದೆಯೋ ಹಾಗೆಯೇ ಕರ್ಮದ ಗುಹ್ಯ ಗತಿಯ ಅಟೆನ್ಷನ್ ಸಹ ಅವಶ್ಯಕವಾಗಿದೆ ಸಾಧಾರಣ ಕರ್ಮ ಸಾಧಾರಣ ಸಮಯ ಸಾಧಾರಣ ಸಂಕಲ್ಪ ಇದರಿಂದಲೂ ಪ್ರಾಲಬ್ಧದಲ್ಲಿ ವ್ಯತ್ಯಾಸವಾಗ್ತದೆ ಈ ಸಮಯ ತಾವೆಲ್ಲರೂ ಏನು ಪುರುಷಾರ್ಥ ಮಾಡುತ್ತಿದ್ದೀರೋ ಅವರು ಶ್ರೇಷ್ಠ ವಿಶೇಷ ಆತ್ಮಗಳಾಗಿದ್ದೀರಿ ಸಾಧಾರಣ ಆತ್ಮರಲ್ಲ ವಿಶ್ವ ಕಲ್ಯಾಣದ ನಿಮಿತ್ತ ವಿಶ್ವ ಪರಿವರ್ತನೆಗೆ ನಿಮಿತ್ತರಾಗಿರುವ ಆತ್ಮರಾಗಿದ್ದೀರಿ ತಮ್ಮನ್ನು ಪರಿವರ್ತನೆ ಮಾಡಿಕೊಳ್ಳುವುದೇ ಅಲ್ಲ ವಿಶ್ವದ ಪರಿವರ್ತನೆಯ ಜವಾಬ್ದಾರರಾಗಿದ್ದೀರಿ ಆದ್ದರಿಂದ ತಮ್ಮ ಶ್ರೇಷ್ಠ ಸ್ವಮಾನದ ಸ್ಮೃತಿ ಸ್ವರೂಪರಾಗಲೇಬೇಕು ಬಾಪ್ತಾದ ಹಾಗೂ ಸೇವೆಯ ಬಗ್ಗೆ ಬಹಳ ಒಳ್ಳೆಯ ಪ್ರೀತಿ ಇದೆ ಎಂದು ಬಾಪ್ತಾದರವರು ನೋಡಿದರು ಸೇವೆಯ ವಾತಾವರಣ ನಾಲ್ಕಾರು ಕಡೆ ಯಾವುದಾದರೂ ಯೋಜನೆಯ ಪ್ರಮಾಣ ನಡೆಯುತ್ತಾ ಇದೆ ಜೊತೆ ಜೊತೆಗೆ ಈಗ ಸಮಯದ ಪ್ರಮಾಣ ವಿಶ್ವದ ಆತ್ಮರು ಯಾರೆಲ್ಲ ದುಃಖಿ ಅಶಾಂತರಾಗಿದ್ದರೋ ಆ ಆತ್ಮಗಳನ್ನು ದುಃಖ ಅಶಾಂತಿಯಿಂದ ಮುಕ್ತ ಮಾಡುವುದಕ್ಕೋಸ್ಕರ ತಮ್ಮ ಶಕ್ತಿಗಳ ಮುಖಾಂತರ ಸಕಾಶವನ್ನು ನೀಡಿ ಹೇಗೆ ಸೂರ್ಯನ ಪ್ರಕಾಶತೆಯಿಂದ ಅಂಧಕಾರವನ್ನು ದೂರ ಮಾಡಿ ಬೆಳಕನ್ನು ತರುತ್ತದೆ ತನ್ನ ಕಿರಣಗಳ ಬಲದಿಂದ ಅನೇಕ ವಸ್ತುಗಳನ್ನು ಪರಿವರ್ತನೆ ಮಾಡ್ತದೆ ಹಾಗೆಯೇ ತಾವು ಮಾಸ್ಟರ್ ಜ್ಞಾನ ಸೂರ್ಯರಿಗೆ ಪ್ರಾಪ್ತವಾಗಿರುವ ಸುಖ ಶಾಂತಿಯ ಕಿರಣಗಳಿಂದ ಸಕಾಶದಿಂದ ದುಃಖ ಅಶಾಂತಿಯನ್ನು ಮುಕ್ತ ಮಾಡಿ ಮನಸಾ ಸೇವೆಯಿಂದ ಶಕ್ತಿಶಾಲಿ ವೃತ್ತಿಯಿಂದ ವಾಯುಮಂಡಲವನ್ನು ಪರಿವರ್ತನೆ ಮಾಡಿ ಅಂದಾಗ ಮನಸಾ ಸೇವೆ ಮಾಡಿ ಹೇಗೆ ವಾಚಾ ಸೇವೆಯ ವಿಸ್ತಾರ ಮಾಡಿದ್ದೀರೋ ಹಾಗೆಯೇ ಮನಸ್ಸಿನಿಂದ ಸಕಾಶದ ಮುಖಾಂತರ ಆತ್ಮರಲ್ಲಿ ಸಂತೋಷ ಮತ್ತು ಭರವಸೆ ಎಂಬ ವಿಷಯವನ್ನು ಹರಡಿಸಿ ಧೈರ್ಯ ಕೊಡಿ ಒಲವು ಉತ್ಸಾಹವನ್ನು ಹೆಚ್ಚಿಸಿ ಈ ಮಾತಿನಿಂದ ತಂದೆಯ ಆಸ್ ಆಸ್ತಿಯಾದ ಮುಕ್ತಿಯನ್ನು ನೀಡಿರಿ ಈಗ ಸಕಾಶವನ್ನು ನೀಡುವ ಅವಶ್ಯಕತೆ ಬಹಳಷ್ಟಿದೆ ಈ ಸೇವೆಯಲ್ಲಿ ಮನಸ್ಸನ್ನು ಬ್ಯುಸಿಯಾಗಿ ಇಟ್ಟುಕೊಂಡಿದ್ದೇ ಆದರೆ ಮಾಯಾಜೀತ್ ವಿಜಯಿ ಆತ್ಮರು ಸ್ವತಃವಾಗಿ ಆಗ್ತಿರಿ ಬಾಕಿ ಚಿಕ್ಕ ಪುಟ್ಟ ಮಾತುಗಳ ಸೈಡ್ ಸೀನ್ಗಳಲ್ಲಿ ಕೆಲವು ಒಳ್ಳೆಯದ್ದು ಬರ್ತದೆ ಕೆಲವು ಕೆಟ್ಟ ಸೈಡ್ ಸೀನ್ ಸಹ ಬರ್ತವೆ ಸೈಡ್ ಸೀನ್ ಅನ್ನು ದಾಟಿ ಗುರಿಯನ್ನು ತಲುಪಬೇಕಾಗ್ತದೆ ಸೈಡ್ ಸೀನ್ ನೋಡಲು ಸಾಕ್ಷಿ ದೃಷ್ಟ ಸೀಟಿನಲ್ಲಿ ಸೆಟ್ ಆಗಿ ಆಗ ಸೈಡ್ ಸೀನ್ ಮನೋರಂಜನೆ ಆಗ್ತದೆ ಅಂದಾಗ ತಾವು ಸದಾ ಸಿದ್ಧರಾಗಿದ್ದೀರಲ್ಲವೇ ಏನೇ ಆಗಲಿ ಮೊದಲನೇ ಸಾಲಿನವರು ಎವರ್ ರೆಡಿಯಾಗಿದ್ದೀರಾ ನಾಳೆಯೇ ಆಗಿಬಿಟ್ಟರೆ ನಿಮಿತ್ತ ಶಿಕ್ಷಕಿಯರು ತಯಾರಾಗಿದ್ದರೆ ಒಳ್ಳೆಯದು ಈ ವರ್ಗದವರು ತಯಾರಾಗಿದ್ದಾರೆ ಎಷ್ಟೆಲ್ಲ ವರ್ಗಗಳಿವೆಯೋ ಎಲ್ಲರೂ ಎವರ್ ರೆಡಿ ಇದ್ದೀರಾ ಯೋಚಿಸಿ ದಾದಿಯವರು ನೋಡಿ ಎಲ್ಲರೂ ಕೈ ಅಲುಗಾಡಿಸುತ್ತಿದ್ದಾರೆ ನೋಡಿದೀರಾ ಒಳ್ಳೆಯದು ಶುಭಾಶಯಗಳು ಒಂದು ವೇಳೆ ಸದಾ ಸಿದ್ಧರಾಗಿರದಿದ್ದರೆ ಇಡೀ ರಾತ್ರಿಯಲ್ಲಿ ಆಗಿಬಿಡಿ ಏಕೆಂದರೆ ಸಮಯ ತಮ್ಮನ್ನು ನಿರೀಕ್ಷಿಸುತ್ತಿದೆ ಬಾಪ್ತಾದ ಮುಕ್ತಿಯ ಗೇಟನ್ನು ತೆರೆಯಲು ನಿರೀಕ್ಷೆ ಮಾಡುತ್ತಿದ್ದೇವೆ ಅಡ್ವಾನ್ಸ್ ಪಾರ್ಟಿಯವರು ತಮ್ಮನ್ನು ಆಹ್ವಾನ ಮಾಡ್ತಿದ್ದಾರೆ ಏನು ತಾನೇ ಮಾಡಲು ಸಾಧ್ಯವಿಲ್ಲ ಮಾಸ್ಟರ್ ಸರ್ವಶಕ್ತಿವಂತರಂತೂ ಆಗಿಯೇ ಇದ್ದೀರಿ ದೃಢ ಸಂಕಲ್ಪ ಮಾಡಿ ಇದನ್ನು ಮಾಡಬೇಕು ಇದನ್ನು ಮಾಡಬಾರದು ಎಂದು ಅಷ್ಟೇ ಮಾಡಬಾರದು ಅಂದಾಗ ದೃಢ ಸಂಕಲ್ಪದಿಂದ ಇಲ್ಲವೆಂದರೆ ಇಲ್ಲ ಈ ರೀತಿ ಮಾಡಿ ತೋರಿಸಿ ಮಾಸ್ಟರ್ ಆಗಿಯೇ ಇದ್ದೀರಿ ಒಳ್ಳೆಯದು ಈಗ ಮೊದಲನೇ ಬಾರಿ ಯಾರು ಬಂದಿದ್ದೀರಿ ಮೊದಲ ಬಾರಿ ಬಂದವರು ಕೈ ಎತ್ತಿ ಉದ್ದವಾಗಿ ಎತ್ತಿ ಅಲುಗಾಡಿಸಿ ಇಷ್ಟೆಲ್ಲ ಬಂದಿದ್ದೀರಿ ಒಳ್ಳೆಯದು ಯಾರೆಲ್ಲ ಮೊದಲ ಬಾರಿ ಬಂದಿದ್ದಾರೆ ಅವರಿಗೆ ಪದುಮದಷ್ಟು ಶುಭಾಶಯಗಳು ಶುಭಾಶಯಗಳು ಕಲ್ಪದ ಮೊದಲಿನ ಮಕ್ಕಳು ಮತ್ತೆ ತಮ್ಮ ಪರಿವಾರವನ್ನು ತಲುಪಿದ್ದಾರೆ ಬಾಪ್ತಾದರವರಿಗೆ ಸಂತೋಷವಾಗ್ತದೆ ಆದ್ದರಿಂದ ಹಿಂದೆ ಬರುವವರು ಕಮಾಲ್ ಮಾಡಿ ತೋರಿಸಬೇಕು ಹಿಂದುಳಿಯಬಾರದು ಹಿಂದೆ ಬಂದಿದ್ದೀರಿ ಆದರೆ ಹಿಂದುಳಿಯಬಾರದು ಎಲ್ಲರಿಗಿಂತ ಮುಂದೆ ಇರಬೇಕು ಇದಕ್ಕಾಗಿ ತೀವ್ರ ಪುರುಷಾರ್ಥ ಮಾಡಬೇಕು ಸಾಹಸವಿದೆಯಲ್ಲವೇ ಸಾಹಸವಿದೆಯೇ ಒಳ್ಳೆಯದು ಮಕ್ಕಳ ಸಾಹಸವಿದ್ದರೆ ಬಾಕ್ತಾದ ಮತ್ತು ಪರಿವಾರವಿದೆ ಒಳ್ಳೆಯದು ಏಕೆಂದರೆ ಮಕ್ಕಳು ಮನೆಗೆ ಶೃಂಗಾರವಾಗಿದ್ದೀರಿ ಯಾರೆಲ್ಲರೂ ಬಂದಿದ್ದೀರಿ ಅವರೆಲ್ಲರೂ ಮಧುಬನದ ಶೃಂಗಾರವಾಗಿದ್ದೀರಿ ಒಳ್ಳೆಯದು ಸೇವಾ ಸರದಿ ಭೋಪಾಲ್ ಝೋನಿನದ್ದಾಗಿದೆ ಒಳ್ಳೆಯದು ಬಹಳಷ್ಟು ಮಂದಿ ಬಂದಿದ್ದಾರೆ ಬಾವುಟವನ್ನು ಅಲುಗಾಡಿಸುತ್ತಿದ್ದಾರೆ ಒಳ್ಳೆಯದು ಸುವರ್ಣಾವಕಾಶ ಸಿಕ್ಕಿದೆಯಲ್ಲವೇ ಯಾರೆಲ್ಲ ಸೇವೆಗೆ ನಿಮಿತ್ತರಾಗಿ ಬಂದಿದ್ದೀರಿ ಅವರಲ್ಲಿ ಎಲ್ಲರೂ ಸೇವೆಯ ಬಲ ಮತ್ತು ಫಲವನ್ನು ಅತೀಂದ್ರಿಯ ಸುಖದ ಅನುಭೂತಿಯ ಅನುಭವವನ್ನು ಮಾಡಿದ್ದೀರ ಮಾಡಿದ್ದೀರಾ ಈಗ ನಿಮ್ಮ ಬಾವುಟವನ್ನು ಅಲುಗಾಡಿಸಿ ಯಾರೆಲ್ಲ ಮಾಡಿದ್ದೀರಿ ಅವರೆಲ್ಲರೂ ನಿಮ್ಮ ಬಾವುಟವನ್ನು ಅಲಗಾಡಿಸಿ ಈಗ ಅತೀಂದ್ರಿಯ ಸುಖದ ಅನುಭವ ಮಾಡಿದ್ದೀರಿ ಇದು ಸದಾಕಾಲ ಇರುತ್ತದೆಯೇ ಅಥವಾ ಸ್ವಲ್ಪ ಸಮಯ ಇರುತ್ತದೆಯೋ ಯಾರು ಹೃದಯದಿಂದ ಪ್ರತಿಜ್ಞೆ ಮಾಡ್ತಾರೆ ಅಕ್ಕಪಕ್ಕ ನೋಡಿ ಕೈ ಎತ್ತಬಾರದು ನಾನು ಈ ಪ್ರಾಪ್ತಿಯನ್ನು ಸದಾ ಖಾಯಮಾಗಿಟ್ಟುಕೊಳ್ಳುತ್ತೇನೆ ವಿಘ್ನ ವಿನಾಶಕನಾಗುತ್ತೇನೆಂದು ಯಾರು ಮನಪೂರ್ವಕವಾಗಿ ತಿಳಿಯುತ್ತೀರಿ ಅವರು ಬಾವುಟವನ್ನು ಭಲೆ ಅಲುಗಾಡಿಸಿ ಒಳ್ಳೆಯದು ನೋಡಿ ತಾವೆಲ್ಲ ಟಿವಿಯಲ್ಲಿ ಬರುತ್ತಿದ್ದೀರಿ ಮತ್ತೆ ಈ ಟಿವಿಯ ಭಾವಚಿತ್ರವನ್ನು ಕಳಿಸುತ್ತೇವೆ ಒಳ್ಳೆಯದು ಈ ಅವಕಾಶವನ್ನು ಕೊಡಲಾಗಿದೆ ಇದು ಬಹಳ ಚೆನ್ನಾಗಿದೆ ಖುಷಿಯಿಂದ ಅವಕಾಶ ತೆಗೆದುಕೊಳ್ತೀರಿ ಮತ್ತು ಸರದಿಯ ಪ್ರಕಾರ ಎಲ್ಲರೂ ತೆರೆದ ಹೃದಯದಿಂದ ಬರಲು ಅವಕಾಶ ಸಿಗುತ್ತಿದೆ ಒಳ್ಳೆಯದು ಯಾವ ಅದ್ಭುತವನ್ನು ಮಾಡ್ತೀರಿ ಎರಡು ಸಾವಿರದ ಎಂಟರಲ್ಲಿ ತಮ್ಮನ್ನು ಪ್ರತ್ಯಕ್ಷ ಮಾಡಿ ತೋರಿಸುತ್ತೇವೆ ಒಳ್ಳೆಯದು ಪರಸ್ಪರರಲ್ಲಿ ಸಹಯೋಗ ಕೊಟ್ಟು ಈ ಪ್ರತಿಜ್ಞೆಯನ್ನು ಪೂರ್ಣ ಮಾಡಿ ಅವಶ್ಯವಾಗಿ ಮಾಡ್ತೀರಿ ಮಾಸ್ಟರ್ ಸರ್ವಶಕ್ತಿವಂತರ ಪ್ರತಿಜ್ಞೆಯನ್ನು ನಿಭಾಯಿಸುವುದೇ ನಿಭಾಯಿಸುವುದು ಯಾವುದೇ ದೊಡ್ಡ ಮಾತಲ್ಲ ಕೇವಲ ದೃಢತೆಯನ್ನು ಜೊತೆಯಲ್ಲಿಟ್ಟುಕೊಳ್ಳಿ ದೃಢತೆ ಬಿಡಬೇಡಿ ಏಕೆಂದರೆ ದೃಢತೆ ಸಫಲತೆಯ ಬೀಗದಕ್ಕಿಯಾಗಿದೆ ಎಲ್ಲಿ ದೃಢತೆ ಇದೆಯೋ ಅಲ್ಲಿ ಸಫಲತೆ ಇದ್ದೇ ಇದೆ ಈ ರೀತಿ ಅಲ್ಲವೇ ಮಾಡಿ ತೋರಿಸ್ತೀರಿ ಬಾಕ್ತಾದರವರಿಗೂ ಸಹ ಖುಷಿ ಇದೆ ಒಳ್ಳೆಯದು ಎಷ್ಟು ಜನರಿಗೆ ಅವ ಅವಕಾಶ ಸಿಗ್ತದೆ ನೋಡಿ ಅರ್ಧ ಕ್ಲಾಸ್ ಅಂತೂ ಸೇವೆ ಮಾಡುವವರ ಕಡೆ ಇರ್ತದೆ ಒಳ್ಳೆಯದು ಸಾಕಾರ ತಂದೆ ಇದ್ದಾಗಲೂ ಬಹಳ ಒಳ್ಳೆಯ ಪ್ರಯತ್ನವನ್ನು ಒಳ್ಳೆಯ ಪಾತ್ರವನ್ನು ಅಭಿನಯಿಸಿದಿರಿ ಮೊದಲು ಮೊದಲು ಮ್ಯೂಸಿಯಂ ಅನ್ನು ಮಾಡಿದರು ಸಾಕಾರ ತಂದೆಯ ಆಶೀರ್ವಾದಗಳು ಪೂರ್ಣ ಝೋನಿಗೆ ಇದೆ ಈಗ ಯಾವುದಾದರೂ ನವೀನತೆಯನ್ನು ಮಾಡಿ ತೋರಿಸಿ ಈಗ ಬಹಳ ಸಮಯವಾಗಿದೆ ಈಗ ಯಾವುದೇ ಹೊಸ ಅನ್ವೇಷಣೆ ಮಾಡಿಲ್ಲ ವರ್ಗೀಕರಣವೂ ಸಹ ಈಗ ಹಳೆಯದ್ದಾಗಿದೆ ಪ್ರದರ್ಶನಿ ಮೇಳ ಸಮ್ಮೇಳನ ಸ್ನೇಹ ಮಿಲನ ಇದೆಲ್ಲವೂ ಆಗಿ ಹೋಯಿತು ಈಗ ಯಾವುದಾದರೂ ಹೊಸ ಮಾತನ್ನು ಕಾರ್ಯದಲ್ಲಿ ತನ್ನಿ ಶಾರ್ಟ್ ಮತ್ತು ಸ್ವೀಟ್ ಆಗಿರಲಿ ಕಡಿಮೆ ಖರ್ಚು ಮತ್ತು ಹೆಚ್ಚಿನ ಸೇವೆಯಾಗಲಿ ತಾವು ರಾಯಬಹದ್ದೂರಾಗಿದ್ದೀರಲ್ಲವೇ ಅಂದಾಗ ತಾವು ರಾಯಬಹದ್ದೂರರು ಹೊಸ ಸಲಹೆಯನ್ನು ಕಂಡುಹಿಡಿಯಿರಿ ಹೇಗೆ ಪ್ರದರ್ಶನಿಯನ್ನು ಮಾಡಿದ್ದೀರಿ ಮೇಳ ಮಾಡಿದ್ದೀರಿ ವರ್ಗೀಕರಣದ ಕಾರ್ಯವನ್ನು ಮಾಡಿದ್ದೀರಿ ಹಾಗೆಯೇ ಒಂದಲ್ಲ ಒಂದು ಹೊಸ ಸಂಶೋಧನೆಯನ್ನು ಮಾಡಿ ಯಾರು ನಿಮಿತ್ ನಿಮಿತ್ತರಾಗಿರುತ್ತೀರೆಂದು ನೋಡುತ್ತೇವೆ ಒಳ್ಳೆಯದು ಸಾಹಸವಂತರಾಗಿದ್ದೀರಿ ಆದ್ದರಿಂದ ಬಾಕ್ತಾದರವರು ಧೈರ್ಯವನ್ನಿಡುವವರಿಗೆ ಮುಂಚಿತವಾಗಿಯೇ ಶುಭಾಶಯಗಳನ್ನು ನೀಡುತ್ತಿದ್ದೇವೆ ಒಳ್ಳೆಯದು ಈಗ ಒಂದು ಸೆಕೆಂಡಿನಲ್ಲಿ ಎಲ್ಲರೂ ಬಹಳ ಮಧುರ ಶಾಂತಿಯ ಸ್ಥಿತಿಯ ಅನುಭವದಲ್ಲಿ ಮುಳುಗಿಬಿಡಿ ಬಾಕ್ತಾದರವರು ಡ್ರಿಲ್ ಮಾಡಿಸಿದರು ಒಳ್ಳೆಯದು ನಾಲ್ಕಾರು ಕಡೆಯ ಸರ್ವ ತೀವ್ರ ಪುರುಷಾರ್ಥಿ ಸದಾ ದೃಢ ಸಂಕಲ್ಪದ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯದ ತಿಲಕಧಾರಿಗಳು ಬಾಕ್ತಾದರವರ ಹೃದಯ ಸಿಂಹಾಸನದ ಅಧಿಕಾರಿಗಳು ಡಬಲ್ ಕಿರೀಟಧಾರಿಗಳು ವಿಶ್ವ ಕಲ್ಯಾಣಕಾರಿ ಸದಾ ಲಕ್ಷ್ಯ ಮತ್ತು ಲಕ್ಷಣವನ್ನು ಸಮಾನ ಮಾಡಿಕೊಳ್ಳುವಂತಹ ಪರಮಾತ್ಮನ ಪ್ರೀತಿಯಲ್ಲಿ ಬೆಳೆಯುವವರು ಇಂತಹ ಸರ್ವಶ್ರೇಷ್ಠ ಮಕ್ಕಳಿಗೆ ಬಾಕ್ತಾದರವರ ನೆನಪು ಪ್ರೀತಿ ಹೃದಯದ ಆಶೀರ್ವಾದ ಮತ್ತು ನಮಸ್ತೆ ದಾದಿಯವರೊಂದಿಗೆ ಮಕ್ಕಳು ಹಾಜರಿದ್ದಾರೆಂದರೆ ಬಾಕ್ತಾದರವರೂ ಹಾಜರಾಗಿರುತ್ತೇವೆ ತಂದೆ ಮಕ್ಕಳಿಂದ ದೂರವಿರಲು ಸಾಧ್ಯವಿಲ್ಲ ಮಕ್ಕಳು ತಂದೆಯಿಂದ ದೂರವಿರಲು ಸಾಧ್ಯವಿಲ್ಲ ಜೊತೆಯಲ್ಲಿ ಹೋಗ್ತಿರಿ ಅರ್ಧಕಲ್ಪ ಬ್ರಹ್ಮಾ ತಂದೆಯ ಜೊತೆಯಲ್ಲಿರ್ತಿರಿ ದಾದಿ ಜಾನಕಿಯವರು ಹೇಳಿದ್ದರು ಬಾಬಾರವರಂತೂ ಜೊತೆಯಲ್ಲಿಯೇ ಸಮಾವೇಶವಾಗಿದ್ದಾರೆ ನಿಮ್ಮ ಅನುಭೂತಿ ಚೆನ್ನಾಗಿದೆ ಈಗಂತೂ ಗ್ಯಾರಂಟಿ ಇದೆ ಆದರೆ ಯಾವಾಗ ರಾಜ್ಯ ಮಾಡ್ತೀರಿ ಆಗ ಬರೋದಿಲ್ಲ ಯಾರಾದರೂ ನೋಡುವವರು ಬೇಕಲ್ಲವೇ ಮೇಲಿರಲು ಹೇಗೆ ಮನಸ್ಸಾಗ್ತದೆ ಎಂದು ದಾದಿ ಕೇಳಿದರು ಅದಕ್ಕೆ ಬಾಬಾ ಹೇಳ್ತಾರೆ ಡ್ರಾಮಾದಲ್ಲಿ ಪಾತ್ರವಿದೆ ಬ್ರಹ್ಮಾ ತಂದೆಯಂತೂ ಜೊತೆಯಲ್ಲಿರುತ್ತಾರಲ್ಲವೇ ನೋಡಿ ಡ್ರಾಮಾ ಏನು ಮಾಡುತ್ತದೆ ಒಳ್ಳೆಯದು ವರದಾನ ನಿಜ ಸ್ಥಿತಿಯ ಮುಖಾಂತರ ಕರ್ಮ ಮತ್ತು ಮಾತಿನಲ್ಲಿ ಘನತೆಯನ್ನು ತೋರುವಂತಹ ಫಸ್ಟ್ ಡಿವಿಷನ್ನ ಅಧಿಕಾರಿ ಭವ ನಿಜ ಸ್ಥಿತಿ ಅರ್ಥಾತ್ ತಮ್ಮ ನಿಜವಾದ ಸ್ವರೂಪದ ಸದಾ ಸ್ಮೃತಿ ಯಾವುದರಿಂದ ಸ್ಥೂಲ ಮುಖ ಲಕ್ಷಣದಲ್ಲಿಯೂ ಸಹ ಘನತೆ ಕಂಡುಬರುವುದು ನಿಜ ಸ್ಥಿತಿ ಅರ್ಥಾತ್ ಒಬ್ಬ ತಂದೆಯ ವಿನಃ ಬೇರೊಬ್ಬರಿಲ್ಲ ಈ ಸ್ಮೃತಿಯಿಂದ ಪ್ರತಿ ಕರ್ಮ ಅಥವಾ ಮಾತಿನಲ್ಲಿ ಘನತೆ ಕಂಡುಬರುವುದು ಯಾರೇ ಸಂಪರ್ಕದಲ್ಲಿ ಬಂದರೂ ಸಹ ಅವರಿಗೆ ಪ್ರತಿ ಕರ್ಮದಲ್ಲಿಯೂ ತಂದೆಯ ಸಮಾನದ ಚರಿತ್ರೆಯ ಅನುಭವವಾಗುವುದು ಪ್ರತಿ ಮಾತಿನಲ್ಲಿ ತಂದೆಯ ಸಮಾನದ ಅಧಿಕಾರ ಮತ್ತು ಪ್ರಾಪ್ತಿಯ ಅನುಭೂತಿಯಾಗುವುದು ಅವರ ಸಂಘ ಸತ್ಯವಾಗಿರುವ ಕಾರಣ ವಾರಸದ ಕೆಲಸ ಮಾಡುವುದು ಅವರ ಸಂಘ ಸತ್ಯವಾಗಿರುವ ಕಾರಣ ಪಾರಸದ ಕೆಲಸ ಮಾಡುವುದು ಈ ರೀತಿಯ ವಾಸ್ತವಿಕತೆಯುಳ್ಳ ರಾಯಲ್ ಆತ್ಮಗಳೇ ಫಸ್ಟ್ ಡಿವಿಷನ್ನ ಅಧಿಕಾರಿಗಳಾಗ್ತಾರೆ ಸುವಾಕ್ಯ ಶ್ರೇಷ್ಠ ಕರ್ಮದ ಖಾತೆಯನ್ನು ಹೆಚ್ಚಿಸಿಕೊಂಡಾಗ ವಿಕರ್ಮದ ಖಾತೆ ಸಮಾಪ್ತಿಯಾಗುವುದು ಅವ್ಯಕ್ತ ಸೂಚನೆ ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ನಾಲ್ಕಾರು ಕಡೆ ಏರುಪೇರಿದೆ ವ್ಯಕ್ತಿಯರ ಪ್ರಕೃತಿಯ ಏರುಪೇರು ಹೆಚ್ಚುತ್ತಾ ಇದೆ ಇಂತಹ ಸಮಯದಲ್ಲಿ ಸುರಕ್ಷತೆಯ ಸಾಧನವಾಗಿದೆ ಒಂದು ಕ್ಷಣದಲ್ಲಿ ತಮ್ಮನ್ನು ತಾವು ವಿದೇಹಿ ಅಶರೀರಿ ಅಥವಾ ಆತ್ಮ ಅಭಿಮಾನಿ ಮಾಡಿಕೊಳ್ಳೋದು ಅಂದಮೇಲೆ ಮಧ್ಯ ಮಧ್ಯದಲ್ಲಿ ಅಭ್ಯಾಸ ಮಾಡಿ ಒಂದು ಸೆಕೆಂಡಿನಲ್ಲಿ ಮನಸ್ಸು ಬುದ್ಧಿಯನ್ನು ಎಲ್ಲಿ ಬೇಕೋ ಅಲ್ಲಿ ಸ್ಥಿತ ಮಾಡಲು ಸಾಧ್ಯವೇ ಇದಕ್ಕೆ ಸಾಧನೆ ಎನ್ನಲಾಗುವುದು ವಿಶೇಷ ಸೂಚನೆ ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರೂವರೆಯಿಂದ ಏಳುವರೆಯವರೆಗೆ ವಿಶೇಷ ಯೋಗದ ಅಭ್ಯಾಸದ ಸಮಯದಲ್ಲಿ ತಮ್ಮ ಶುಭ ಭಾವನೆಗಳ ಶ್ರೇಷ್ಠ ವೃತ್ತಿಯ ಮೂಲಕ ಮನಸ ಮಹಾದಾನಿಯಾಗಿ ಎಲ್ಲರನ್ನೂ ನಿರ್ಭಯತೆಯ ವರದಾನ ಕೊಡುವ ಸೇವೆ ಮಾಡಿ ಒಳ್ಳೆಯದು ಓಂ ಶಾಂತಿ